ಶೇಡ್ಬಾ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಉತ್ಕರ್ಷ್ ಪಾಟೀಲ್ ಮುಖಂಡರಿಂದ ಸನ್ಮಾನ. ಕಾಗವಾಡ ತಾಲೂಕಿನ ಶೇಡ್ಬಾ ಪಟ್ಟಣ ಪಂಚಾಯತಿಗೆ ಇತ್ತೀಚೆಗೆ ನಡೆದ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಬಿಜೆಪಿಯ ಉತ್ಕರ್ಷ್ ಪಾಟೀಲ್ ಅವಿರೋಧವಾಗಿ ಆಯ್ಕೆಗೊಂಡಿದ್ದು, ಅವರನ್ನು ಜುಗುಳ್ ಗ್ರಾಮದ ಮುಖಂಡರು ಸನ್ಮಾನಿಸಿ ಶುಭ ಕೋರಿದ್ದಾರೆ. ಶೇಡ್ಬಾ ಪಟ್ಟಣ ಪಂಚಾಯತಿಯಲ್ಲಿ ಬಿಜೆಪಿ ಅಧಿಕಾರದಲ್ಲಿದ್ದು, ಬಿಜೆಪಿಯ 12 ಸದಸ್ಯರು, ಕಾಂಗ್ರೆಸ್ನ 2 ಸದಸ್ಯರು, ಜೆಡಿಎಸ್ ಮತ್ತು ಪಕ್ಷೇತರ ತಲಾ ಒಂದರಂತೆ ಒಟ್ಟು 16 ಜನ ಸದಸ್ಯರಿದ್ದಾರೆ. ಬಿಜೆಪಿಯಿಂದ ಉತ್ಕರ್ಷ್ ಭರತ್ ಪಾಟೀಲ್ ಅವರಿಗೆ ಈಗ ಅಧ್ಯಕ್ಷ ಸ್ಥಾನ ಒಲಿದಿದೆ. ಉತ್ಕರ್ಷ್ ಪಾಟೀಲ್ ಅವರು ಜುಗುಳ್ ಗ್ರಾಮದ ಶ್ರೀ 1008 ಆದಿನಾಥ ವಿವಿಧೋದ್ದೇಶಗಳ ಸಹಕಾರಿ ಸಂಘದ ಶೇಡ್ಬಾ ಶಾಖೆಯ ಸಲಹಾ ಸಮಿತಿಯ ಅಧ್ಯಕ್ಷರಾಗಿದ್ದು, ಮಾಜಿ ಸಚಿವರಾದ ಶ್ರೀಮಂತ ಪಾಟೀಲ್ ಮತ್ತು ಯುವ ಮುಖಂಡರಾದ ಶ್ರೀನಿವಾಸ್ ಪಾಟೀಲ್ ನೇತೃತ್ವದಲ್ಲಿ ಪಟ್ಟಣದ ಅಭಿವೃದ್ಧಿಗಾಗಿ ಶ್ರಮಿಸುವುದಾಗಿ ತಿಳಿಸಿದ್ದಾರೆ. ಇನ್ನು ಜುಗುಳ್ ಗ್ರಾಮದ ಶ್ರೀ 1008 ಆದಿನಾಥ ವಿವಿಧೋದ್ದೇಶಗಳ ಸಹಕಾರಿ ಸಂಘದ ಮುಖ್ಯ ಶಾಖೆಯ ಅಧ್ಯಕ್ಷರಾದ ಅರುಣ್ ಗಣೇಶ್ವಾಡಿ ಮತ್ತು ನಿರ್ದೇಶಕರು ಸೇರಿ ಅವರನ್ನು ಶೇಡ್ಬಾಳದ ಮನೆಯಲ್ಲಿ ಭೇಟಿ ನೀಡಿ ಸನ್ಮಾನಿಸಿ ಅವರಿಗೆ ಶುಭ ಕೋರಿ ತಮ್ಮ ಅಧಿಕಾರಾವಧಿಯಲ್ಲಿ ಶೇಡ್ಬಾ ಪಟ್ಟಣದ ಸರ್ವಾಂಗೀಣ ಅಭಿವೃದ್ಧಿಯಾಗಲಿ ಎಂದು ಹಾರೈಸಿದ್ದಾರೆ. ಈ ಸಮಯದಲ್ಲಿ ಭರತ್ ಲಾಂಡ್ಗಿ, ದೀಪಕ್ ಪಾಟೀಲ್, ಅಜಿತ್ ಹರೋಲ್ಗೆ, ಸುಭಾಷ್ ಕಾಗವಾಡೆ ಸೇರಿದಂತೆ ಅನೇಕ ಮುಖಂಡರು, ಆದಿನಾಥ ಸಹಕಾರಿಯ ನಿರ್ದೇಶಕರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಶೇಡ್ಬಾಳದಿಂದ ಬಸವರಾಜ್ ತಾರ್ದಾಳೆ.